ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಕೆಲವೊಂದು ಜನಗಳು ನಿಮ್ಮ ಹಿಂದೆ ನಿರಂತರವಾಗಿ ಬಿದ್ದಿರ್ತಾರೆ. ಏನಾದರೂ ಒಂದು ವಿಷಯ ಸಿಕ್ಕಿದ್ರೆ ಸಾಕು, ಅದಕ್ಕೆ ರೆಕ್ಕೆ ಪುಕ್ಕ ಬಣ್ಣ ಕಟ್ಟಿ ಇಷ್ಟಿರೋದನ್ನ ಇಷ್ಟು ದೊಡ್ಡದಾಗಿ ಅಪಪ್ರಚಾರ ಮಾಡಿಬಿಡ್ತಾರೆ. ನೀವು ಕೆಳಗಡೆ ಬಿದ್ದಿರಿ ಅಂದರೆ ಅವರು ನೆಲಸಮ ಆಗೋದ ಅಂತ ಹೇಳಿ ಪ್ರಚಾರ ಮಾಡ್ತಾರೆ. ನೀವೇನಾದರೂ ನಾಲ್ಕು ಕಾಸು ಎಲ್ಲೋ ಒಂದು ಕಡೆ ಹೋಯ್ತು, ಏನೋ ಒಂದು ಮಾಡಿಕೊಂಡೆ ಅಂದರೆ ಸಾಲಗಾರನಾಗಿ ಸತ್ತೋದ ಅಂತಾರೆ. ಕೆಲವೊಬ್ಬರು ಅಂದರು ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡದೆ ಅವರಿಗೆ ಊಟನೂ ಹೋಗಲ್ಲ, ನಿದ್ದೆನೂ ಹೋಗಲ್ಲ, ತಿಂಡಿನೂ ಹೋಗಲ್ಲ, ಬರೀ ನಿಮ್ಮದೇ ಧ್ಯಾನ ಅವರಿಗೆ. ಆ ಧ್ಯಾನದಲ್ಲಿ ಭಗವಂತನಿಗಾದರೆ ಅವರು ಯೋಚನೆ ಮಾಡಿದರೆ ಏನೋ ಒಂದು ಜೀವನದಲ್ಲಿ ಸಾಧಿಸ್ತಿದ್ರು ಏನೋ ಬೇರೆ ವಿಷಯ. ಬರೀ ಅಪಪ್ರಚಾರ. ಕೆಲವು ಹಿತ್ತಾಳೆ ಕಿವಿಗಳು ಏನು ಹೇಳ್ತಾರೆ ಅನ್ನೋದು ಕೇಳೋದಕ್ಕೆ ಕುಂತಿರ್ತವೆ. ಹೀಗೆ ಒಂದು ವಿಷಯವನ್ನು ಅಥವಾ ಒಂದು ಸುಳ್ಳನ್ನು 100 ಬಾರಿ ನಿರಂತರವಾಗಿ ಹೇಳಿ ಹೇಳಿ ಆ ಸುಳ್ಳನ್ನೇ ಸತ್ಯ ಎಂಬುದಾಗಿ ಜನ ನಂಬಿ ನಿಮ್ಮ ಒಂದು ಪರಿಸ್ಥಿತಿ ಅತಂತ್ರವಾಗಿ ಕುಂತಿರುತ್ತೆ. ನೀವು ಯಾವುದಾದ್ರೂ ಒಂದು ಮನೆ ಒಳಗಡೆ ಹೋಗಿ ಬಂದರು ಅಂದರೆ ಅದು ಸಂಬಂಧ ಕಟ್ಟುವಂಥ ಜನಗಳು ಇರ್ತಾರೆ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ನಿಮ್ಮಲ್ಲಿ ಬಿಡುಗಡೆ ಮಾಡಲಿಕ್ಕೆ ಏನಾದರೂ ಒಂದು ಹಾಕಿರ್ತಾರೆ ಕಲ್ಲನ್ನು. ಈ ರೀತಿಯಲ್ಲಿ ಒಂದು ಪರಿಸ್ಥಿತಿ ವಿಚಾರಗಳು ಒಂದು ಕೂಪ ಮಂಡಕದ ಥರ. ಆ ಮಂಡಕದೊಳಗಡೆ ಕಪ್ಪೆ ಹಾವನ್ನು ಕರ್ಕೊಂಬಂದು ಎಲ್ಲವನ್ನ ನಾಶ ಮಾಡುತ್ತಲ್ಲ, ಅದೊಂದು ಕತೆ ಇದೆ. ಹಾಗೆ ಈ ಅಪಪ್ರಚಾರದಂಥವ್ರು ಸರ್ಪ ಇದ್ದ ಹಾಗೆ ಅಪಪ್ರಚಾರ ಮಾಡ್ತಾ ಮಾಡ್ತಾ ಇಡೀ ಎಲ್ಲವನ್ನ ಕಬಳಿಸಿ ತಿಂದು ತೇಗಿಕೊಂಡು ಬಿಡುತ್ತೆ. ಹೀಗೆ ಇಲ್ಲಿ ಕೊನೆಯದಾಗಿ ಅಲ್ಲಿ ಯಾರು ಉಳಿದಿರ್ತಾರಲ್ಲ ಅವ್ರಿಗೆ ಸಮಸ್ಯೆ. ಅಂದರೆ ಅರ್ಥ, ಈ ಅಪಪ್ರಚಾರದಂಥ ಮಾಡುವಂಥ ವ್ಯಕ್ತಿಗಳು ಸುಖ ಸುಮ್ಮನೆ ಹೇಳಿ ಆ ವ್ಯಕ್ತಿಯ ಒಂದು ಘನತೆ, ಗೌರವ ಅಥವಾ ಆ ವ್ಯಕ್ತಿಯ ಒಂದು ಅಂತಃಸತ್ವವನ್ನೇ ಹಾಳು ಮಾಡಿಬಿಡ್ತಾರೆ. ಎಲ್ಲೇ ಹೋದರೂ 1 ರೂಪಾಯಿ ಸಾಲ ಕೂಡ ಹುಟ್ಟಲ್ಲ, ಆ ರೀತಿಯಲ್ಲಿ ಮಾಡಿಟ್ಟಿರ್ತಾರೆ. ಎಲ್ಲಾದರೂ ಯಾವುದೋ ಒಂದು ವಿಷಯದಲ್ಲಿ ಏನೋ ಒಂದು ಸ್ವಲ್ಪ ಆಯ್ತಂದರೆ ಅವ್ನ ಕೈಯೇ ಮುರಿದೋಯ್ತು, ಕಾಲೇ ಮುರಿದೋಯ್ತು ಅನ್ನೋ ರೀತಿಯಲ್ಲಿ ಪ್ರಚಾರ ಮಾಡಿರ್ತಾರೆ. ಈ ರೀತಿಯಾದಂಥ ಒಂದು ವ್ಯವಸ್ಥಿತವಾಗಿ ಅಪಪ್ರಚಾರ ಅಥವಾ ನಿಮ್ಮನ್ನು ಬೇರೆ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಎಷ್ಟು ಅವಮಾನ ಮಾಡಬೇಕು, ಅಪಮಾನ ಮಾಡಬೇಕು, ಆ ರೀತಿಯಾದಂಥ ಕೆಲವು ವಿಚಾರಗಳಿಂದ ಭಾಳಷ್ಟು ನಿಮಗೆ ಹಿಂದೆ ಒಂದು ರೀತಿಯಲ್ಲಿ ಭೂತದ ಆಕಾರದಲ್ಲಿ ಕಾಡಾಟ ಕೊಡ್ತಾ, ಸಮಸ್ಯೆ ಮಾಡ್ತಾ, ಸರ್ವತಾ ರೀತಿಯಾಗಿ ನಿಮ್ಮನ್ನು ಒಂದು ವಿಷಮ ಸ್ಥಿತಿಯಲ್ಲಿ ನೂಕಿ ಅವರು ಆನಂದ ಪಡ್ತಾ ಇರ್ತಕ್ಕಂಥ ಒಂದು ಜನಗಳೇ ಇರ್ತಾರೆ. ಇಂತಹ ಅಪಪ್ರಚಾರ ಮಾಡ್ತಕ್ಕಂಥ ವ್ಯಕ್ತಿಯನ್ನು ಹೇಗೆ ನಾವು ಬಂಧನ ಮಾಡ್ಬೋದು ಅಥವಾ ಅವನ ಬಾಯನ್ನು ಹೇಗೆ ಕಟ್ಟು ಹಾಕಬೇಕು ಅನ್ನೋದು ನಾವು ಯೋಚನೆ ಮಾಡಬೇಕು. ಯಾಕಂದರೆ ಬಾಯಿ ಬಿಟ್ಟರೆ ಸುಳ್ಳೋ ನಿಜನೋ ಏನೋ ಒಂದು ರೀತಿಯಲ್ಲಿ ಹೇಳ್ಕೊಂಡೇ ತಿರುಗಾಡೋದು. ಅಲ್ಲಿ ಏನೋ ಒಂದು ಖುಷಿ ಅಥವಾ ನಿಮ್ಮ ಒಂದು ಅಧಪತನ ಅವ್ನಿಗೇನೋ ಒಂದು ರೀತಿಯಲ್ಲಿ ಖುಷಿ. ಈ ಅಪಪ್ರಚಾರ ಮಾಡೋನು ಅಷ್ಟೇ ಶತ್ರುಗೆ ಸಮನಾಗಿರ್ತಾನೆ. ಆ ರೀತಿಯಲ್ಲಿ ನಾವು ಲೆಕ್ಕಾಚಾರ ಮಾಡಬೇಕಾಗ್ತದೆ.
ಕೆಲವೊಮ್ಮೆ ಇಂತಹ ಅಪಪ್ರಚಾರಗಳು ಏನಾಗುತ್ತೆ, ಮನುಷ್ಯನ ಒಂದು ಜೀವನದಲ್ಲಿ ಬಹಳಷ್ಟು ಪರಿಣಾಮ ಆಗುತ್ತೆ. ಅವನೇನೋ ಒಂದು 30-32 ವರ್ಷ ಆಗಿರುತ್ತೆ, ಮದುವೆ ಮಾಡ್ಕೊಂಡಿರಲ್ಲ, ಎಲ್ಲರೂ ಹೆಣ್ಣು ಕೇಳೋಕೆ ಹೋದರೆ ಇಂಥ ಅಪಪ್ರಚಾರಗಳು ಬಂದು ಪ್ರಚಾರ ಮಾಡಿ ಸಿಗೋ ಹೆಣ್ಣು ಸಿಗದೇ ಇರೋಂಗೆ ಮಾಡ್ತಾರೆ. ಅಥವಾ ಅವನೇನೋ ಒಂದು ಬಿಸ್ನೆಸ್ ಮಾಡಬೇಕು, ಕೊಡೋ ಸಾಲನೂ ಕೊಡಬಾರ್ದು. ಈ ರೀತಿಯಾಗಿ ಜನ ನಂಬಾರ್ದು, ಜನ ದೂರ ಆಗಬೇಕು. ಹಾಗೆ ಅವನ ಬಗ್ಗೆ ಇಲ್ಲದೆ ಇರತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿ ಅವನು ತಲೆಯನ್ನು ತಗ್ಗಿಸಿ ಓಡಾಡೋ ರೀತಿಯಲ್ಲಿ, ಯಾರ ಜನ ಜೊತೆಗೂ ಕೂಡ ಅವನು ಹೋಗದೇ ಇರೋ ರೀತಿಯಲ್ಲಿ, ಅಥವಾ ಈ ಕೆಲಸ ಕಾರ್ಯ ಮಾಡೋವಂಥ ಅವ್ನು ಸರಿಗಿಲ್ಲ, ಅವ್ನು ಸರಿಗಿಲ್ಲ, ಅವ್ನು ಸರಿಗಿಲ್ಲ ಅಂಥೇಳಿ ಇವರು ಬೇಳೆಕಾಳು ಬೇಯಿಸ್ಕೊಂಡು ನಿಜವಾಗ್ಲೂ ಅವ್ನು ಸರಿಯಾಗಿ ಕೆಲಸ ಮಾಡದೆ ಅವನೇ ಬಿಟ್ಟು ಹೋಗ್ಬಿಡ್ಬೇಕು. ಎಲ್ಲಿ ಹೋಗಬೇಕು? ಜೀವನ ಅನ್ನೋದು ಅತಂತ್ರ. ಈ ಫ್ಯಾಕ್ಟ್ರಿಗಳಲ್ಲಿ ಭಾಳಷ್ಟು ನಡೀತಾ ಇರ್ತದೆ. ಒಂದಷ್ಟು ಗುಂಪುಗಾರಿಕೆ ಮಾಡೋದು, ಇನ್ನೊಬ್ಬರ ಬಗ್ಗೆ ಎತ್ಕಟ್ಟೋದು, ಅವ್ನಿಗೇನೋ ಪ್ರಮೋಷನ್ ಇರುತ್ತೆ ಇನ್ನೊಂದು 6 ತಿಂಗಳಲ್ಲಿ ಅಪಪ್ರಚಾರ ಮಾಡಿ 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 ಅವನ್ನ ಆ ಕೆಲಸದಿಂದ ತೆಗೆದಾಕಿ ಇವನು ಪ್ರಮೋಷನ್ ತೊಗೊಂಬಿಡೋದು. ಇವನು ಸ್ವಾರ್ಥ ಅಲ್ಲಿ ಹೋಯ್ತು, ಹಿಂದೆಗಡೆಯವ್ರಿಗೆ ಗೊತ್ತಿಲ್ಲ, ಹ್ಞೂ ಹ್ಞೂ ಅನ್ನೋರು ಹ್ಞೂ ಅಂತಲೇ ಇರ್ತಾರೆ, ಆದರೆ ನಡೆಯೋದು ನಡೀತಾನೆ ಇರುತ್ತೆ. ಇವನು ಸ್ವಾರ್ಥಕ್ಕೋಸ್ಕರ ಏನೋ ಒಂದು ಕಿತಾಪತಿ ಮಾಡಿರ್ತಾನೆ. ಯಾಕಂದರೆ ಇವೆಲ್ಲ ಕಂಡಿದ್ದೀವಿ, ಕೇಳಿದ್ದೀವಿ, ತಿಳ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಇಂತಹ ಅಪಪ್ರಚಾರದ ಬಾಯಿಗೆ ಬಲಿಯಾಗಬೇಡಿ, ಇವ್ರ ಬಾಯನ್ನು ಕಟ್ಟಾಕಿ. ಈ ಸಮಸ್ಯೆ ಸಣ್ಣದಾಗಿ ಕಂಡ್ರೂ ಕೂಡ ಬಹಳಷ್ಟು ವ್ಯತ್ಯಾಸಗಳು ಉಂಟು ಮಾಡುತ್ತೆ. ಜೀವನದ ಬದುಕಿನ ಪಯಣದಲ್ಲಿ ಅತಂತ್ರ ಅನ್ನೋದು ಸೃಷ್ಟಿ ಮಾಡುತ್ತೆ. ಕೆಲವೊಮ್ಮೆ ಆ ಬದುಕು ಬಹಳಷ್ಟು ಸ್ಥಾನಪಲ್ಲಟ ಆಗುವಂಥ ಒಂದು ಸಾಧ್ಯತೆಗಳು ಕೂಡ ಕಂಡುಬರುತ್ತೆ. ಹಾಗಾಗಿ ಇಂಥದ್ದನ್ನು ಮೊದಲು ನಾವು ಹತ್ತಿಕ್ಕಬೇಕು, ತಡಿಬೇಕು. ತಾವು ಈ ಪರಿಹಾರವನ್ನು ಮಾಡಿ. ಒಂದಷ್ಟು ಬೇವಿನ ಎಲೆಯನ್ನು ತೆಗೆದುಕೊಂಡು ಬನ್ನಿ. ಪ್ರಾತಃ ಕಾಲ 3ರಿಂದ 4 ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇವಿನ ಎಲೆಯನ್ನು ತೆಗೆದುಕೊಂಡು ಬನ್ನಿ. ಸ್ನಾನ ಮಾಡಿ ಶುದ್ಧವಾಗಿ ಹೋಗಿ ಒಂದೆರಡು ಅಗರಬತ್ತಿ ತೊಗೊಂಡು ಅರಿಶಿಣ ಕುಂಕುಮವನ್ನು ಹಚ್ಚಿ ಪೂಜೆ ಮಾಡಿ ನಂತರ ಆ ಎಲೆಯನ್ನು ಕಿತ್ಕೊಂಡು ಬನ್ನಿ. ಈ ಅಂಗಡಿಯಲ್ಲಿ ಮಾರುವಂಥದ್ದು ಹೋಗಿ ದುಡ್ಡು ಕೊಟ್ಟು ತೊಗೊಂಬರೋದಲ್ಲ, ಸ್ವಲ್ಪ ಮರದಲ್ಲಿದ್ದರೆ ಈ ರೀತಿ ಪೂಜೆ ಮಾಡಿ ತೊಗೊಂಡು ಬರಬೇಕು ನೀವು. ಒಂದು ಭುಜಪತ್ರೆಯನ್ನು ತೆಗೆದುಕೊಂಡು, ಭುಜಪತ್ರೆ ಗ್ರಂಥಿಗೆ ಅಂಗಡಿ ಸಿಗುತ್ತೆ. ಯಾರು ನಿಮಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂಥ ಜನಗಳ ಹೆಸರನ್ನು ಕಪ್ಪು ಮಸಿಯಲ್ಲಿ ಬರೀರಿ ಅಥವಾ ಇದ್ದಿಲಿನಲ್ಲಿ ಬರೀರಿ. ನಂತರ ಆ ಭುಜಪತ್ರೆ ಸಹಿತವಾಗಿ ತಂದಿರುವಂತಹ ಬೇವಿನ ಎಲೆ, ಆ ಭುಜಪತ್ರೆ ಮತ್ತು ಬೇವಿನ ಎಲೆಯನ್ನು ಸೇರಿಸಿ ಕೆಂಪು ದಾರದಲ್ಲಿ ಕಟ್ಟಾಕಿ. ಬೇವಿನ ಎಲೆ ಮತ್ತು ಭುಜಪತ್ರೆಯನ್ನು ಸೇರಿಸಿ ಕೆಂಪು ದಾರದಲ್ಲಿ ಕಟ್ಟಿ ಹಾಕಿದ ಮೇಲೆ ಇದನ್ನು ಹಾಗೆ ಇಡಬೇಡಿ, ಉಲ್ಟಾ ಮಾಡಿ ತೂಗು ಹಾಕಿ. ಅದನ್ನು ಯಾವುದಾದ್ರೂ ಒಂದು ಗೋಡೆಗೋ ಅಥವಾ ಬೇರೆ ಯಾವುದಾದ್ರೂ ಒಂದು ಹೊರಗಡೆ ಸ್ಥಳ ನೋಡಿಕೊಂಡು ತೂಗು ಹಾಕಿಬಿಡಿ. 9 ದಿನ ಮುಟ್ಲೇಬೇಡಿ, ತೆಗಿಲೇಬೇಡಿ ಅದನ್ನು. ಅದಾದ ನಂತರ ಅದನ್ನು ತೆಗೆದುಬಿಟ್ಟು ಹರಿಯೋ ನೀರಿಗೆ ವಿಸರ್ಜನೆ ಮಾಡಿ 9 ದಿನದ ನಂತರ. ಹೀಗೆ ಮಾಡಿ ಖಂಡಿತವಾಗಿ ಅವನು ಮೇಲೆ ಕೆತ್ತೋದಿಲ್ಲ, ನಿಮ್ಮನ್ನು ನೋಡ್ರೆ ತಲೆ ಕೆಳಗಡೆ ಮಾಡಬೇಕು. ಅಪಪ್ರಚಾರ ಮಾಡೋಕ್ಕೂ ಬಾಯಿರಲ್ಲ.
ಅಂದರೆ ನಿಮ್ಮ ಬಗ್ಗೆ ಮಾತಾಡಲಿಕ್ಕೂ ಅವನಿಗೆ ಬಾಯಿ ಮುಂದೆ ಬರೋದಿಲ್ಲ, ಆ ರೀತಿಯಲ್ಲಿ ನಡೆದಿರುತ್ತೆ. ಯೋಚನೆ ಮಾಡೋದು ಬೇಡ, ಚಿಂತೆ ಮಾಡೋದು ಬೇಡ. ಆದಷ್ಟು ಇಂತಹ ಅಪಪ್ರಚಾರದಂಥ ವಿಚಾರಗಳಿಗೆ ಗುರಿ ಆಗಬೇಡಿ. ಒಂದು ಒಳ್ಳೆಯ ರೀತಿಯಾದಂಥ ವಿಚಾರಗಳನ್ನು ಮಾಡಿ. ಕೆಲವೊಮ್ಮೆ ಏನಾಗುತ್ತೆ, ಏನೋ ಸಣ್ಣದಾಗಿ 10 ಭಾಗ ಆಗಿದ್ದು 100 ಭಾಗ ಅಪಪ್ರಚಾರ ಆಗಿದ್ದೆ, ಆದರೆ 10 ಭಾಗ ಏನಾದರೂ ತಪ್ಪಿದರೆ ಅದು ನಡೆದಿರುವ ಹಾಗೆ ತಾವು ವ್ಯವಸ್ಥೆ ಮಾಡಿಕೊಳ್ಳಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರದೇ ಇರೋಕ್ಕೆ ಸಾಧ್ಯ ಆಗಿಲ್ಲ, ದೂರ ಇರ್ತೀರ ಅಂದರೆ ತಾವು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.